ಜೈ ಶ್ರೀರಾಮ್. ಎರಡು ಸಾವಿರದ ಇಪ್ಪತ್ತೈದು ಜೂನ್ ತಿಂಗಳಿನಲ್ಲಿ ಮಕರ ರಾಶಿಯವರಿಗೆ ಯಾವ ಗ್ರಹಗಳು ಅನುಕೂಲತೆಯಿಂದ ಇದ್ದಾವೆ ಅಂತ ನೋಡೋದಾದರೆ, ತೃತೀಯ ಭಾವದಲ್ಲಿರ್ತಕ್ಕಂತಹ ಶನಿ, ಚತುರ್ಥ ಭಾವದಲ್ಲಿರ್ತಕ್ಕಂತಹ ಶುಕ್ರ, ಪಂಚಮ ಭಾವದಲ್ಲಿರ್ತಕ್ಕಂತಹ ಒಂದು ಬುಧ ಸೂರ್ಯ, ಮತ್ತು ಷಷ್ಠ ಭಾವದಲ್ಲಿರ್ತಕ್ಕಂತಹ ಸೂರ್ಯ ಬುಧ. ಅಂದರೆ ಸೂರ್ಯ ಬುಧರಿಬ್ಬರು ಕೂಡ ಚೇಂಜ್ ಆಗ್ತಾ ಇದ್ದಾರೆ ಜೂನ್ ತಿಂಗಳಿನಲ್ಲಿ ಮಿಥುನ ರಾಶಿಗೆ. ಸೊ ಒಟ್ಟು ನಾಲ್ಕು ಗ್ರಹಗಳ ಶುಭ ಫಲಿತಾಂಶಗಳು ಕಾದಿವೆ ಅಂತಲೇ ಹೇಳ್ಬೋದು. ಮಕರ ರಾಶಿಯವರಿಗೆ ಆದಾಯದಲ್ಲಿ ಏನಂತಹ ಒಂದು ತೊಂದರೆಗಳು ಕಾಣಿಸ್ತಾ ಇರೋದಿಲ್ಲ. ನಿಮ್ಮ ದಶಾಭುಕ್ತಿನೂ ನೋಡ್ಕೋಬೇಕಾಗುತ್ತೆ. ವಾಹನ ಕೊಂಡ್ಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಪ್ರಶಾಂತವಾದ ಜೀವನ, ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗ್ತಾ ಹೋಗುತ್ತೆ. ಮತ್ತು ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಸಾಕಷ್ಟು ಒಳ್ಳೆಯ ಬದಲಾವಣೆಗಳನ್ನು ನೀವು ನಿರೀಕ್ಷಣೆ ಮಾಡ್ಬೋದು. ಉದ್ಯೋಗ ಸಿಗದೇ ಇರ್ತಕ್ಕಂಥವ್ರಿಗೂ ಕೂಡ ಉದ್ಯೋಗ ಸಿಗ್ ಸಿಗ್ತಕ್ಕಂತಹ ಲಕ್ಷಣಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಪ್ರೀತಿ ಪಾತ್ರರ ಜೊತೆ ಸಾಕಷ್ಟು ಒಂದು ಒಳ್ಳೆಯ ಸಮಯ ಕಳೀತಾ ಹೋಗ್ತೀರಾ. ಆದರೆ ಸೋದರರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಮತ್ತು ಕುಟುಂಬದ ವ್ಯಕ್ತಿಗಳ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಆಗಿಂದಾಗೆ ಬರೋದಕ್ಕೆ ಅವಕಾಶಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸ್ವಲ್ಪ ಆರೋಗ್ಯದ ವಿಚಾರದಲ್ಲೂ ಕೂಡ ನೀವು ಜಾಗ್ರತೆಯನ್ನು ವಹಿಸಬೇಕಾಗಿರೋ ಒಂದು ಅವಶ್ಯಕತೆ ಈ ತಿಂಗಳಿನಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಅಷ್ಟಮ ಭಾವದಲ್ಲಿ ಕೇತು ಮತ್ತು ಕುಜ ಇರೋದ್ರಿಂದ ನೋಡಿ, ವಾಹನ ಚಲಾವಣೆ ಮಾಡಬೇಕಾದ್ರೆ ಆದಷ್ಟು ಜಾಗ್ರತೆಯಿಂದ ಚಲಾವಣೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಲರ್ಜಿ ಆಗಿರಬಹುದು, ಮತ್ತು ಸುಖಕ್ಕೆ ಭಂಗ. ಅಂದರೆ ನೋಡಿ, ಚತುರ್ಥ ಸ್ಥಾನದಲ್ಲಿ ಶುಕ್ರ ಇದ್ದಾಗ ನಮ್ಗೆ ಒಳ್ಳೆಯದೇ ಇರುತ್ತೆ. ಬಟ್ ಚತುರ್ಥಾಧಿಪತಿ ಅಷ್ಟಮ ಸ್ಥಾನಕ್ಕೆ ಬಂದಾಗ ಸ್ವಲ್ಪ ಎಲ್ಲೋ ಒಂದು ಕಡೆ ಚಿಕ್ಕದಾಗಿರ್ತಕ್ಕಂತಹ ಒಂದು ನೋವು ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಇರುತ್ತೆ. ವಾಹನ ಚಲಾವಣೆ ಮಾಡಬೇಕಾದ್ರೆ ಅದಕ್ಕೇ ಸ್ವಲ್ಪ ಹುಷಾರಾಗಿ ಚಲಾವಣೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಎಲ್ಲಂದ್ರಲ್ಲೇ ಊಟ ಮಾಡೋದು ಇದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಮತ್ತು ದ್ವಿ ದ್ವಿತೀಯ ಸ್ಥಾನದಲ್ಲಿ ರಾಹುವನ್ನು ಕುಜ ನೋಡ್ತಾ ಇರ್ತಕ್ಕಂಥದ್ದು ಆಕಸ್ಮಿಕವಾಗಿ ಕುಟುಂಬದಲ್ಲಿ ಕಲಹಗಳು ಉಂಟಾಗುವ ಸಾಧ್ಯತೆ ಇರೋದ್ರಿಂದ ಸಾಕಷ್ಟು ಎಚ್ಚರಿಕೆಯಿಂದ ಇರೋದು ಉತ್ತಮವಾಗಿರುತ್ತೆ. ಮತ್ತು ಹಣಕಾಸಿನ ವಿಚಾರದಲ್ಲೂ ಲೇವಾದೇವಿ ಮಾಡ್ತಕ್ಕಂಥವ್ರು ಸ್ವಲ್ಪ ನೋಡಿಕೊಂಡು ನೀವು ಮುಂದುವರಿಯೋದಕ್ಕೆ ಪ್ರಯತ್ನ ಮಾಡಿ, ಇಲ್ಲಾಂದರೆ ಸ್ವಲ್ಪ ನೋವನ್ನ ಅನುಭವಿಸ್ಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಮಿಶ್ರ ಪ ಅಂದರೆ ಈ ಮಕರ ರಾಶಿಯವರಿಗೆ ಉದ್ಯೋಗದಲ್ಲಿ, ಆರ್ಥಿಕ ವಿಚಾರದಲ್ಲಿ ಅಂತಹ ಒಂದು ತೊಂದರೆ ಇರೋದಿಲ್ಲ. ಆದರೆ ಇದು ಅಷ್ಟಮ ಸ್ಥಾನದಲ್ಲಿ ಕುಜ ಕೇತು ಇರೋದ್ರಿಂದ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ನೀವು ಇರೋದಕ್ಕೆ ಪ್ರಯತ್ನ ಮಾಡಬೇಕು. ಈ ಒಂದು ಮ ತಿಂಗಳಿನಲ್ಲಿ ಮಕರ ರಾಶಿಯವರು ಮುಖ್ಯವಾಗಿ ನೋಡಿ, ಹುರುಳಿಕಾಳು ಮತ್ತು ತೊಗರಿ ಕರಿ ಒಂದು ಉದ್ದಿನ ಬೇಳೆಯನ್ನು ನೆನೆ ಹಾಕಿಬಿಟ್ಟು ಸಾಯಂಕಾಲದ ದಿನ ಮರುದಿನ ಬೆಳಗ್ಗೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಗೋಚಾರದಲ್ಲಿರ್ತಕ್ಕಂತಹ ರಾಹು ಕುಜ ಕೇತು ದೋಷ ನಿವಾರಣೆಗಳಂತ ಕೇಳ್ಕೊಂಡ್ಬಿಟ್ಟು ನೆನೆ ಹಾಕಿರ್ತಕ್ಕಂತಹ ಏನೆಲ್ಲ ಹುರುಳಿಕಾಳು ತೊಗರಿ ಬೇಳೆ ಕರಿ ಉದ್ದಿನ ಬೇಳೆ ಇದೆಯಲ್ಲ, ಆ ನೀರೆಲ್ಲ ತೆಗೆದುಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಅದಕ್ಕೆ ಪೂಜೆ ಮಾಡಿಬಿಟ್ಟು ಗೋಚಾರದಲ್ಲಿರ್ತಕ್ಕಂತಹ ರಾಹು ಕುಜ ಕೇತು ಶಾಂತಿಯಾಗಲಿ ಅಂತ ಕೇಳ್ಕೊಂಡ್ಬಿಟ್ಟು ತಗೊಂಡೋಗ್ಬಿಟ್ಟು ರೋಡ್ ಸೈಡಲ್ಲಿರ್ತಕ್ಕಂತಹ ಹಸು ಎತ್ತುಗಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಪ್ರತಿನಿತ್ಯ ಈ ಒಂದು ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರವನ್ನು ನೀವು ಪಠನೆ ಮಾಡ್ಕೊಳ್ಳೋದ್ರಿಂದ ಮತ್ತಷ್ಟು ಶುಭ ಫಲಿತಾಂಶಗಳನ್ನು ಪಡಿಬಹುದು. ಜೈ ಶ್ರೀರಾಮ್.